ಎಲ್ರಿಗೂ ನಮಸ್ಕಾರ. ನಿಮ್ಮ ಯಶಸ್ಸಿನ ಕಥೆಯನ್ನು ಬರೆಯಲು ನೀವು ಸಿದ್ಧರಿದ್ದೀರಾ? ನಾನಂತೂ ಸಿದ್ಧಳಾಗಿ ಬಿಟ್ಟಿದ್ದೇನೆ. ಕೇವಲ ಕನಸು ಕಾಣುತ್ತಾ ಕುಳಿತುಕೊಳ್ಳುವುದು ಬಿಟ್ಟು ನಮ್ಮದೇ ಆಗಿರ್ತಕ್ಕಂತಹ ನಿರೂಪಣಾ ಬ್ರ್ಯಾಂಡ್ ಸಾಮ್ರಾಜ್ಯವನ್ನು ನಿರ್ಮಿಸಲು ತಯಾರಾಗಿರ್ತಕ್ಕಂತಹ ನಾನು ಶ್ರೀಮತಿ ಗಿರಿಜಾ ಮಾಗಿ, ವಿಜಯಪುರದಿಂದ. ಈ ತರಬೇತಿ ಪ್ರಾರಂಭವಾಗಿ ಕೆಲವೇ ಕೆಲವು ದಿನಗಳಾಗಿವೆ. ಈ ಕೆಲವೇ ದಿನಗಳಲ್ಲಿ ನನ್ನಲ್ಲಿ ಉಂಟಾಗಿರ್ತಕ್ಕಂತಹ ಕೆಲವೊಂದು ಭಾವನೆಗಳನ್ನು, ಕೆಲವೊಂದು ಅನಿಸಿಕೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನನಗೆ ಬಹಳಷ್ಟು ಸಂತೋಷವಾಗುತ್ತಿದೆ. ಈ ಕೆಲವೇ ದಿನಗಳಲ್ಲಿ ಈ ಕೋರ್ಸ್ನ ಒಂದು ಪರಿಣಾಮಕಾರಿತ್ವ ಹಾಗೂ ಮೌಲ್ಯವನ್ನು ಕಂಡು ನಾನು ನಿಜವಾಗಿಯೂ ಬೆಚ್ಚಿ ಬಿದ್ದಿದ್ದೇನೆ. ನಾನಿನ್ನೂ ತರಬೇತಿಯ ಆರಂಭಿಕ ಹಂತದಲ್ಲಿದ್ದರೂ ಕೂಡ ನನ್ನಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ನನ್ನ ನಾನೇ ಕಂಡುಕೊಳ್ತಾ ಇದ್ದೀನಿ. ಓದುವಂತಹ ಆಸಕ್ತಿ ಹೆಚ್ಚಾಗ್ತಾ ಇದೆ. ಸೋಶಿಯಲ್ ಮೀಡಿಯಾದಲ್ಲಿ ಹೊಸ ಹೊಸದನ್ನು ಇನ್ನೂ ಕಲಿಯಬೇಕು ಅನ್ನುವಂತಹ ಕುತೂಹಲ ದಿನದಿಂದ ದಿನಕ್ಕೆ ಅದು ಕೂಡ ಹೆಚ್ಚಾಗ್ತಾ ಇದೆ. ಒಟ್ಟಿನಲ್ಲಿ ಈ ನಿರೂಪಣಾ ಬ್ರ್ಯಾಂಡ್ನ ಒಂದು ಸ್ಪಷ್ಟವಾದ ಕಲ್ಪನೆ ನನಗೆ ದೊರಕಿದಂತಾಗಿದೆ. E book writing, social media training, ನಿರೂಪಣೆ ಮತ್ತು ಬ್ರ್ಯಾಂಡಿಂಗ್ ಕುರಿತಾಗಿ ನನ್ನೆಲ್ಲ ತರಬೇತುದಾರರು ಒಬ್ಬ ಅಂಧನಿಗೆ ಯಾವ ರೀತಿಯಾಗಿ ಕೈ ಹಿಡಿದು ಸರಿದಾರಿಗೆ ಕರೆದುಕೊಂಡು ಹೋಗಿ ಅವನನ್ನು ಸರಿದಾರಿಗೆ ಬಿಡುವ ಹಾಗೆ ನಮ್ಮನ್ನು ವೈಯಕ್ತಿಕ ಕಾಳಜಿಯ ಮಾಡುತ್ತಾ, ಒಬ್ಬ ತಾಯಿ ತನ್ನ ಮಗುವಿಗೆ ಯಾವ ರೀತಿಯಾಗಿ ಪ್ರೀತಿಯಿಂದ ಕೈ ಹಿಡಿದು ಓದಿಸುವುದನ್ನು, ಬರೆಸುವುದನ್ನು ಕಲಿಸ್ತಾಳಲ್ಲ, ಹಾಗೆ ಪ್ರತಿಯೊಬ್ಬರೂ ಕೂಡ ವೈಯಕ್ತಿಕವಾಗಿ ನಮಗೆ ಕಾಳಜಿಯನ್ನು ತೋರಿಸಿ ಕಲಿಸುವುದನ್ನು ನೋಡಿಬಿಟ್ರೆ ನನಗೆ ಏನನ್ಸುತ್ತೆ ಅಂತಂದರೆ, ನಿಜವಾಗಿಯೂ ಈ ಕಲಿಕಾರ್ಥಿಯಾಗಿ ಬಂದಿರತಕ್ಕಂಥ ಪ್ರತಿಯೊಬ್ಬರನ್ನೂ ಕೂಡ ಕೂಡ ಬ್ರ್ಯಾಂಡ್ ನಿರೂಪಕರನ್ನಾಗಿ ಮಾಡಿಯೇ ತೀರ್ತೀವಿ ಅಂತ ಏನಾದರೂ ಪಣ ತೊಟ್ಟಿದ್ದಾರೇನೋ ಇವರು ಅಂತ ಭಾಸವಾಗುತ್ತಿದೆ. ನೋಡ್ರಿ, ಅವರಲ್ಲಿರ್ತಕ್ಕಂತಹ ಒಂದು ಸಮಯ ಪ್ರಜ್ಞೆ, ಅವರಲ್ಲಿರ್ತಕ್ಕಂತಹ ಹುಮ್ಮಸ್ಸು, ಅವರು ತೋರಿಸ್ತಕ್ಕಂತಹ ವೈಯಕ್ತಿಕ ಕಾಳಜಿ, ಇವೆಲ್ಲ ನಮಗೆ ಪ್ರೇರಣೆಯನ್ನು ನೀಡ್ತಾ ಇದ್ದಾವೆ. ನಮ್ಮ ಸುತ್ತಲಿನ ಸಮಾಜದಲ್ಲಿ ಅನೇಕ ಜನ ಪ್ರತಿಭಾವಂತರಿದ್ದಾರೆ. ಆದರೆ ಅವರು ಕೆಲವೊಂದು ಪ್ರಮುಖವಾಗಿರ್ತಕ್ಕಂಥ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ತಮ್ಮಲ್ಲಿರ್ತಕ್ಕಂತಹ ಕೌಶಲ್ಯಗಳನ್ನು, ತಮ್ಮಲ್ಲಿ ಇರ್ತಕ್ಕಂಥ ಉನ್ನತವಾಗಿರ್ತಕ್ಕಂಥ ಕೆಲವೊಂದು ಕ ಕಲ್ಪನೆಗಳನ್ನು ಹೊರ ಜಗತ್ತಿಗೆ ಪ್ರಚುರಪಡಿಸಲು ಅವರಿಗೆ ಸಾಧ್ಯ ಆಗ್ತಾ ಇಲ್ಲ.
ಅವರು ಈ ವಿಷಯದಲ್ಲಿ ಫೇಲ್ಯೂರ್ ಆಗ್ತಾ ಇದ್ದಾರೆ. ಈ ಕಾರಣದಿಂದ ಈ ತರಬೇತಿಯ ಮೂಲಕ ಪ್ರತಿಭಾವಂತರನ್ನು ಗುರುತಿಸಿ ತಾವೂ ಕೂಡ ಬೆಳೆಯುತ್ತಾ ಅವರನ್ನೂ ಬೆಳೆಸುವಂತಹ ಒಂದು ಉದಾತ್ತ ಚಿಂತನೆಯ ಧ್ಯೇಯವನ್ನು ಇಟ್ಕೊಂಡಿದೆ ಈ ನನ್ನ ಸ್ಪಾರ್ಕ್ ಅಕಾಡೆಮಿ ಅಂತ ಹೇಳೋದಕ್ಕೆ ಬಹಳ ಸಂತಸವೆನಿಸುತ್ತದೆ. ಇಂದಿನ ಈ ಜಗತ್ತಿನಲ್ಲಿ ಜ್ಞಾನ ಮತ್ತು ಕೌಶಲ್ಯಕ್ಕೆ ಬಹಳಷ್ಟು ಬೆಲೆ ಇದೆ. ಈಗಿನ ಸಂಪತ್ತುಗಳಂದರೆ ಜ್ಞಾನ ಮತ್ತು ಕೌಶಲ್ಯಗಳೇ. ಈ ಜ್ಞಾನ ಮತ್ತು ಕೌಶಲ್ಯ ಅನ್ನುವಂತಹ ಸಂಪತ್ತುಗಳನ್ನು ಬೆಳೆಸ್ ಬಳಸ್ಕೊಂಡು ಸಂಪಾದನೆಯನ್ನು ಮಾಡುವಂತಹ ಕೈಗೆಟಕುವ ಮಾರ್ಗ ಇದನ್ನು ಬಿಟ್ಟರೆ ಬೇರೊಂದಿಲ್ಲ ಎಂದು ಹೇಳಬಹುದು. ಈ ಇದನ್ನು ಈ ಒಂದು ತರ ತರಬೇತಿಯನ್ನು ಮಾಡೋದ್ರಿಂದ ನಾವು ಯಾವುದೋ ಒಂದು ಬೇರೆ ಹಂತಕ್ಕೆ ಹೋಗ್ತೀವೇನೋ ಅನ್ನುವಂತಹ ಭಾವನೆ ನನ್ನಲ್ಲಿ ಉಂಟಾಗ್ತಾ ಇದೆ. ನಮಗಂತೂ ಎಲ್ಲ ತರಬೇತುದಾರರು ತಮಗೆ ತಮ್ಮಲ್ಲಿರ್ತಕ್ಕಂಥ ಎಲ್ಲವನ್ನು ಹೇಳುತ್ತಾ ಸರಿಯಾದ ದಿಕ್ಸೂಚಿಯನ್ನು ತೋರಿಸಿಬಿಟ್ಟಿದ್ದಾರೆ. ಇನ್ನು ಅದನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂತಹ ಜವಾಬ್ದಾರಿ ನಮಗೆ ಬಿಟ್ಟಿದ್ದು. ನಡೆ ಮುಂದೆ, ನಡೆ ಮುಂದೆ, ನುಗ್ಗಿ ನಡೆ ಮುಂದೆ. ಬನ್ನಿ, ಹಾಗಾದರೆ ನಾವೆಲ್ಲ ಈ ಪುಸ್ತಕಗಳನ್ನು ಪ್ರಕಟಿಸೋಣ. ಸೋಶಿಯಲ್ ಮೀಡಿಯಾನಲ್ಲಿ ನಮ್ಮ ಬ್ರ್ಯಾಂಡ್ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋಣ. ನಮ್ಮ ಸ್ವಂತ ಯಶಸ್ಸಿನ ಕಥೆಯನ್ನು ಬೇರೆಯವರು ಬರೆಯಲು ಬಿಡದೆ ನಮ್ಮ ಕಥೆಯನ್ನು ನಾವೇ ಬರೆದುಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.